ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಎಲ್ಲರೂ ಹಬ್ಬಾಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಅಲೆಮಾರಿ ಸಮುದಾಯ ಬೀದಿಗಿಳಿದು ಹೋರಾಟ ಮಾಡೋ ಪರಿಸ್ಥಿತಿ ಬಂದಿದೆ. ಒಳ ಮೀಸಲಾತಿ ಹದಿನೇಳು ಪರ್ಸೆಂಟಲ್ಲಿ ಎಡಗೈಗೆ ಆರು ಪರ್ಸೆಂಟು, ಬಲಗೈ ಆರು ಪರ್ಸೆಂಟು ಮತ್ತು ಐದು ಪರ್ಸೆಂಟ್ ಸ್ಪರ್ಶ ಜಾತಿಗಳು ಅಂತ ಹೇಳಿ ಅದರಲ್ಲಿ ಅತಿ ಹಿಂದುಳಿದವರು ಐದು ಪರ್ಸೆಂಟಲ್ಲಿ ಅತಿ ಹಿಂದುಳಿದವರು ಮತ್ತೆ ಅಲೆಮಾರಿ ಸಮುದಾಯನ ಒಟ್ಟಿಗೆ ಮಾಡಿ ಇವತ್ತು ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ ಬೆಕ್ಕನ್ ತಗೊಂಡೋಗಿ ಹುಲಿ ಬೋನ್ಗೆ ಹಾಕ್ದಂಗೆ ಆಗಿದೆ ಇವತ್ತು. ಇವತ್ತು ಒಳ ಮೀಸಲಾತಿ ಮೀಸಲಾತಿ ಯಾಕೆ ಕೊಡ್ತಾರೆ ಅಂತಂದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಂದೆ ಬರ್ಬೇಕಂತಂದ್ರೆ ಒಂದು ಸರ್ಕಾರದಿಂದ ಸಿಗಂತ ಸೌಲಭ್ಯಗಳಿರ್ಬೋದು, ಮತ್ತೆ ಈ ಒಂದು ಎಂಪ್ಲಾಯ್ಮೆಂಟ್ ಸ್ಕೀಮ್ಸ್ ಇರ್ಬೋದು, ಎಲ್ಲದರಲ್ಲೂ ಸಮಾನ ಅಂದ್ರೆ ಹಿಂದುಳಿದವರಿಗೆ ಒಂದು ಅವಕಾಶ ಸಿಗ್ಲಿ, ಅವರಿಗೆ ರಿಸರ್ವೇಶನ್ ಸಿಗ್ಲಿ, ಅವರು ಮುಂದೆ ಬರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಒಳ ಮೀಸಲಾತಿನ ಜಾರಿಗೆ ತರಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಹೋರಾಟ ಆಯ್ತು. ನಾನು ಸಾಕಷ್ಟು ಬಾರಿ ನಾಗಮೋಹನ್ ದಾಸ್ ಸರ್ಗೆ ಮೀಟ್ ಮಾಡಿದಾಗ, ಅವ್ರ ಹತ್ರ ಚರ್ಚೆ ಮಾಡಿದಾಗ, ನಮ್ ನಮ್ ಕರ್ನಾಟಕದಲ್ಲಿ ಯಾರೆಲ್ಲ ಬಡವರಿದ್ದಾರೆ ಅವರಿಗೆಲ್ಲ ನ್ಯಾಯ ಸಿಗ್ತ ಸಿಗುತ್ತೆ ಅಂತ ಒಂದು ಭಾವಿಸಿದೆ ನಾನು. ಯಾರು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಅತಿ ಹಿಂದುಳಿದವರು ಅವ್ರಿಗೆಲ್ಲರಿಗೂ ಸಪ್ರೇಟ್ ಸಪ್ರೇಟ್ ರಿಸರ್ವೇಶನ್ ಸಿಗುತ್ತೆ ಅಂತ ಮಾಡಿದ್ದೆ. ಆದ್ರೆ ಇವತ್ತು ನಾಗಮೋಹನ್ ದಾಸ್ ಸರ್ ವರದಿನ ಬದಿಗಿಟ್ಟು ನಾಗಮೋಹನ್ ದಾಸ್ ಸರ್ ವರದಿ ಏನ್ ಕೊಟ್ಟಿದ್ದಾರೆ ಇವತ್ತು ಅಂದ್ರೆ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಕೊಡ್ಬೇಕಂತ ಅದರಲ್ಲಿ ಎತ್ತಿ ಹಿಡಿದಿದ್ರು. ಆದ್ರೆ ಇವತ್ತು ಸ್ಪರ್ಶ ಜಾತಿಗಳು ಅಂದ್ರೆ ಅತಿ ಹಿಂದುಳಿದವ್ರ ಜೊತೆ ಅಲೆಮಾರಿ ಸಮುದಾಯನ ಸೇರಿಸಿ ಇವತ್ತು ಒಂದ್ ಪರ್ಸೆಂಟ್ ಅವ್ರ ಹತ್ರ ಅವ್ರಿಗೆ ಇದ್ದಿದ್ ರಿಸರ್ವೇಶನ್ ಅವ್ರ ಜೊತೆ ಕಾಂಪಿಟೇಷನ್ ಮಾಡೋ ತರ ನೀವು ಮಾಡಿದೀರಾ ಅಂತಂದ್ರೆ ಇದನ್ನ ಖಂಡಿಸ್ಬೇಕಾಗುತ್ತೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪಾ ಅಂತಂದ್ರೆ, ಅಲೆಮಾರಿ ಸಮುದಾಯಕ್ಕೆ ನೀವು ಸಪರೇಟ್ ರಿಸರ್ವೇಶನ್ ಕೊಡಿ, ಒಂದ್ ಪರ್ಸೆಂಟ್ ಸಪರೇಟ್ ರಿಸರ್ವೇಶನ್ ಕೊಟ್ಟು ಅವ್ರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬಲಪಡಿಸ್ಬೇಕಂತ ಕೇಳ್ಕೊಂತೀನಿ. ಯಾಕೆಂದ್ರೆ ಅತಿ ಹಿಂದುಳಿದಿದ್ದಾರೆ ಯಾವ ಯಾರಾದ್ರೂ ಇದಾರೆ ಅಂತಂದ್ರೆ ಅದು ಅಲೆಮಾರಿ ಸಮುದಾಯಗಳು. ಜೋಪಡಿಯಲ್ಲಿ ಜೋಪಡಿಯಲ್ಲಿ ವಾಸ ಮಾಡ್ತಿದ್ದಾರೆ ಇವತ್ತು. ಮಳೆ ಬಂದ್ರೆ ಅಲ್ಲಿ ಇರೋ ಒಂದು ಪ್ರಾಣಿ ಪಕ್ಷಿ, ಅಲ್ಲಿ ಸ್ನೇಕ್ಸ್ ಬೈಟ್ಸ್ ಮಾಡಿ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಅವರಿಗೆಲ್ಲ ಇವತ್ತು ಅನ್ಯಾಯ ಆಗಿದೆ. ಅವ್ರ ಶಾಪ ಹೇಳ್ತಾ ಇದೀನಿ ಕೇಳಿ, ಅವ್ರ ಶಾಪ ತಟ್ಟಕ್ ಮುಂಚೆ ಈ ಕೂಡ್ಲೆ ಅವರಿಗೆ ಒಂದು ಪರ್ಸೆಂಟ್ ರಿಸರ್ವೇಶನ್ ಕೊಡಿ ಅಂತ ಹೇಳಿ ಮನವಿ ಮಾಡ್ಕೊಂತೀನಿ. ಅಷ್ಟೆಲ್ಲ ಕಷ್ಟ ಅನುಭವಿಸ್ತಿದಾರೆ ಅವರು. ಆದ್ರೂ ನೀವು ಅವ್ರಿಗೆ ಮೋಸ ಮಾಡಕ್ ತಾನೇ ನಿಮಗೆ ಮನ್ಸು ಹೆಂಗ್ ಬಂತೇಳಿ? ಎಷ್ಟು ಜನ ಪತ್ರ ಬರೆದಿದ್ದಾರೆ, ಅವ್ರಿಗೆ ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಅವ್ರಿಗೆ ಎತ್ತಿಡಬೇಕು. ಸಾಮಾಜಿಕ ನ್ಯಾಯ ಎಲ್ಲಿದೆ ಸ್ವಾಮಿ? ನೀವು ಅವ್ರಿಗೆ ಮೋಸ ಮಾಡಿ ನೀವು ಉದ್ಧಾರ ಆಗಕ್ಕಾಗುತ್ತಾ?
ಅವರಿಗೆ ದಯವಿಟ್ಟು ಅವರಿಗೆ ನ್ಯಾಯ ಕೊಡಿಸ್ಬೇಕು. ನಾವು ಅವ್ರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಇವತ್ತಿನ ದಿನ ಅವರಿಗೆ ಅನ್ಯಾಯ ಆಗ್ತಾ ಇದೆ. ನಮ್ಮ ಸಂಘಟನೆ, AKSSA ಸಂಘಟನೆ, ವಿದ್ಯಾರ್ಥಿ ಸಂಘಟನೆ ಅಲೆಮಾರಿ ಸಮುದಾಯಕ್ಕೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಮುಂದೆ ಬರ್ತೀವಿ. ಅವ್ರ ಪರವಾಗಿ ನಾನು ನಿಂತ್ಕೊಂತೀವಿ. ದಯವಿಟ್ಟು ಅವರಿಗೆ ನ್ಯಾಯ ಕೊಡಿಸಿ, ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ ಮತ್ತೆ ವಯೋಮಿತಿ ಹೆಚ್ಚಿಸಿ ಅಂತ ಹೇಳಿ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.